ಕೋರಿ ಸಲಾಬಿಸಿ ಓ ಚಂದಮಾಮ ಚಂದಮಾಮ ಬೆಳದಿಂಗಳ ಬೇಡಿ ಓ ಚಂದಮಾಮ ಕನಸು ಉಸಿರೇ ಉಸಿರೇ ಉಸಿರು ಕೊಲ್ಲಬೇಡ ಈ ಪ್ರೀತಿ ಹೆಸರಲ್ಲಿ ಹೃದಯ ಗೆಲ್ಲಬೇಡ. ಟಿನ್ ಟಿಡಿನಿ ಡಿನ್ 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 ಟಿನ್ ಟಿನ್ ಟಿನ್. ಉಸಿರಲೇ. ಓಹೋ, ಶ್ವಾನಗಳು ಶ್ವಾನಗಳು ಓಡುತ್ತಿವೆ. ಚಂದ್ರ ನಿನ್ ಕನ್ಸಿಗೆ ಬಂದ್ರ ಸೇರಿಸ್ಬೇಡ, ಯಾಕಂದ್ರ ಅಲ್ಲಿ ನಾನೇ. ಅರ್ಥ ಆಯ್ತಾ ಪುಟಮಲ್ಲಿ? ಹಾಂ ಸರಿ ನೋಡು ಗೀತಾಂಜಲಿ, ಗೀತಾಂಜಲಿ. ಈಗ ನಿಂತಳೆ, ಈಗ ಹಾಕನ್ ಹಾಕದೆ ಹಾಕದೆ. ವಾಕಿಂಗ್ ಮಾಡೋದು ಒಂಥರ ನೆಮ್ಮದಿ ಅಲ್ವಾ? ವಾಕಿಂಗ್ ಮಾಡೋದು ಒಂಥರ ನೆಮ್ಮದಿ. Walking, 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 star star star, very very. ಬನ್ನಿ ಬನ್ನಿ ಬನ್ನಿ. Chamarajanagar YouTube live. ಮಾತಾಡಕ್ಕೂ ಹೋತಾರ ಹಿರೇಕರು. ಬನ್ನಿ ನನ್ನ ಜನಗಳೇ. ಹಾ, ಈಗ ಆಯ್ತಲ್ಲ, ನಾನು ಯೂಟ್ಯೂಬ್ ಲೈವ್ ಹೋಗಿನಿ ಇವಾಗ. ಯೂಟ್ಯೂಬ್ ಇವರು ಹುಡುಗಿರು ಹುಡುಕ ಬರೋದು ಕಣ ಕೆಲವು ಜನ, ಅದೇ ಬೇಜಾರಾಗೋಯ್ತು, ಬಂದು ಮಾಯ ಆಗೋಯ್ತಾರಲ್ಲ. ನಂಜ ಹಾ, ಹೌದು. ಇನ್ನೇನ ವಾಕಿಂಗ್ ಬರೋರ್ ಬಗ್ಗೆ ಹೇಳ್ತಾ ಇದ್ದಾನ. ವಾಕಿಂಗ್ ಬರೋರು is A health ಬಗ್ಗೆ ಕೇರ್ ವಹಿಸ್ತಾರೆ ಅಲ್ವೇನ್ರಣ್ಣ? ಹೌದು ಬುದ್ಧಿ. ನೋಡ ನಂಜ. ಹೇಳ ಬುದ್ಧಿ. ಜೀವನ ನಾಮ್ ಅನ್ಕೊಂಡಾಗಿಲ್ಲ. ನಿಜ ಬುದ್ಧಿ. ಅದಕ್ಕೆ ನಾವು ಇರೋ ಅಷ್ಟು ದಿವಸ ಖುಷಿ ಖುಷಿಯಾಗಿರ್ಬೇಕು. ಏನಂತೀಯ ನಂಜ? ನಿಜ ಬುದ್ಧಿ. ಆಪ್ರ. ಸಿದ್ದಮ್ಮ ಸಿದ್ದ ಸದಮ್ಮ, ಗೀತಾಂಜಲಿ ತಾಲಿ ಕಟ್ಟೋ ಗಂಡು ನಾನೇ. ಏನಂತೀಯ?
ನಿಜ ಕಣಪ್ಪ ನೀನೆ.
ನನ್ನ ಕೈಲಿ ತಾಲಿ ಕಟ್ಟಿಸ್ಕೊಳಕ್ಕೆ ಅವಳು ಪುಣ್ಯ ಮಾಡಿದ್ಲು.
ಯಾರಪ್ಪ?
ಗೀತಾಂಜಲಿ. ಮಾಯ ಆಗ್ಬಿಟ್ಟ. ಓ, ಗಲೀಜಿರುತ್ತೆ ನೋಡ್ಕಬೋ. ಈ ಗಲೀಜು ಬಂಡ್ರ ಬಂಡ್ರವ. ಯಾರೋ ಹುಡುಗಿರು ಹುಡುಗ ಬರೋದು ನಿಮ್ಗಳೆಲ್ಲ ಅಂತ ನನಗೆ ಗೊತ್ತು. ಇಲ್ಲಿ ಎಣ್ಣೆಗಳಿಲ್ಲ, ಹೊಂಟೋಗಿ ಬಂದು ಬಿಡಿ ಅಂತ ನಾನು ಅನ್ನಲ್ಲ. ಇದು ಯೂಟ್ಯೂಬ್ live ನನ್ನ ಖುಷಿ ಗೊತ್ತಾ? ನಾನಿದ್ದಂಗೆ ಸ್ಟಾರು. 5 ನಿಮಿಷ ನೀನು ಇದ್ ಬಾ. ನಾನು ಒಂದ್ಸತಿ ಆಕ್ಷನ್ಗಿಳಿದ್ರೆ ಹೋಯ್ತಾ ಇರೋದು, ನಿಲ್ಲ ಮಾತೇ ಇಲ್ಲ. ಅಗ್ರಿಕಲ್ಚರ್ ಆಗಿರ್ಬೋದು, ಕೆಲಸ ಆಗಿರ್ಬೋದು. ಮೂರು ಜನ ಬಂದ್ಬಿಟ್ರು, 300 ಜನ ಬಂದಂಗಾಯ್ತು. ಬಂಡ್ರವ ಬಂಡ್ರವ. ನಿಮ್ಮ ಲೈಕು ಕಾಮೆಂಟು, ಕಾಮೆಂಟು ಗೊತ್ತಿಲ್ಲ, ಲೈಕು I no secondary, only ಮಾತುಕತೆ. ಏನಂತ ಏನಂಜ? ನಿಜ ಬುದ್ಧಿ. 4, 6, 7. ನಾನೊಂದ್ಸತಿ ನೆಗಿಬೇಕು ಹಂಗೆ. ಎಲ್ಲ ನೆಗೆದು ಬಿಟ್ರು ಕಣ ನಂಜ, ನೆಗೆದು ಬಿಟ್ರು. ಯಾರು ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಯಾರು ಯಾರು ಯಾರು?
ಅಯ್ಯೋ ಭಗವಂತ, ಏನು ಸಾಧನೆ ಮಾಡಕ್ ಭೂಮಿ ಮೇಲೆ ಬಂದ್ವು ಭಗವಂತ. ಸಾಧನೆ ಮಾಡ್ದವ್ರನ್ನೆಲ್ಲ ಕುಯ್ ಪುಯ್ ಮೀ ಕರ್ಕೊಬಿಟ್ರಿ, ಸಾಯಿಸ್ಬಿಟ್ರಿ, ಹೂತಾಕ್ಬಿಟ್ರಿ. ಎಂದವ್ರ ಸಾಧಕರನ್ನೆಲ್ಲ, ಜನಗಳಿಗೆ ಒಳ್ಳೇದು ಮಾಡೋರ್ನೆಲ್ಲ ಕರ್ಕೊಬಿಟ್ರಿ. ಯಾವ ಸ್ಪೀಡಲ್ಲಿ ಕರ್ಕೊಬಿಟ್ರಿ? ಆ ಸ್ಪೀಡೇ ಗೊತ್ತಿಲ್ಲ ಜನಕ್ಕೆ. ಅಂಥ ಸ್ಪೀಡಲ್ಲಿ ಶಂಕರ್ ನಾಗ್ ಅವರು, ಪುನೀತ್ ರಾಜ್ಕುಮಾರ್ ಅವರು ಕರ್ಕೊಬಿಟ್ರಿ. ಯಾಕೆ ಕರ್ಕೊಬಿಟ್ರಿ? ಜನಕ್ಕೆ ಸಹಾಯ ಮಾಡೋದು ಬೇಡ ಅಂತ ಕರ್ಕೊಬಿಟ್ರೆ, ಅಥವಾ ಜನಗಳೇ ಸರಿ ಇಲ್ಲ ಅಂತ ಕರ್ಕೊಬಿಟ್ರೆ? ಏನು ಏನು ವಿಷಯನೇ ಅರ್ಥ ಆಗ್ತಾ ಇಲ್ವಲ್ಲ. ಹೇಳಿದೇವ್ರೆ, ನಿಮ್ಮ ಇರ್ಬೋದಾಗಿತ್ತಲ್ಲ. ಯಾಕ ನಿಮ್ಮನ್ನು ಮರ್ತು ಬಿಡ್ತಾರಂತ ಕರ್ಕೊಬಿಟ್ರ, ಅಥವಾ ಜನಗಳೇ ಸರಿ ಇಲ್ಲ ಅಂತ ಕರ್ಕೊಬಿಟ್ರ? ಏನೋ ಅಪ್ಪ, ವಿಷಯನೇ ಗೊತ್ತಾಯ್ತಿಲ್ಲ. ಹಂಗ ಯಾತಿಗೆ ಬಂದ್ವು ನಾವು ಭೂಮಿ ಮೇಲೆ? ಹಲ್ಲಿದ್ದವ್ರು ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿ ಇಲ್ಲ, ಹಂಗಾಗಿ ಕೂತದೆ. ನಮ್ಮ ಅನ್ಎಜುಕೇಟೆಡ್ಗಳು, ನಮ್ಗೇನೂ ಇಲ್ಲ. ನಮ್ಗೆ ಕೇಳಿದ್ಮ ಬೇಕು ಅಂತ ಜೀವನ, ಜೀವನ ಬೇಕು ಅಂದವ್ರನ್ನೆಲ್ಲ ಕರ್ಕೊಬಿಟ್ರಿ, ಜನಕ್ಕೆ ಒಳ್ಳೇದು ಮಾಡೋರ್ನೆಲ್ಲ ಕರ್ಕೊಬಿಟ್ರಿ. ನೆಮ್ಮದಿ ಇಲ್ಲ ಜೀವನ ದೇವ್ರೆ. ನಮ್ದೆಲ್ಲ ನೆಮ್ಮದಿ ಇಲ್ಲ ಜೀವನ ಕಣ್ರವ. ಹಲೋ ಬ್ರದರ್, ಇದು ಯಾಕಪ್ಪ ಕತ್ ಕೂತಿದೆ? ಅಯ್ಯೋ, ಕತ್ಲಲ್ಲಿ ಜಾಕಿಂಗ್ ಮಾಡ್ತಾವನೆ ಬ್ರದರ್. ಕತ್ಲೆ ಜೀವನ ಬ್ರದರ್. ನೀನು ಕತ್ಲಲ್ಲಿ ಕೂತ್ಕೊಳ್ಳೋದು ಯಾವ ಮಹಾ ದೊಡ್ಡದು ಹೇಳಿ, ನಿಜ ತಾನೆ? ಜೀವನನೇ ಕತ್ಲಾಗ್ಬಿಡ್ದ. ಇನ್ನು ಕತ್ಲಲ್ಲಿ ಕೂತ್ಕೊಳ್ಳೋದಿಯ, ಬೆಳಕಲ್ಲಿ ಕೂತ್ಕೋಬೇಕಾ? ಬೆಳಕಲ್ಲಿ ಕೂತ್ಕೊಳ್ಳೋರು ಯಾರ ಅಂದ್ರೆ ಓದೋರು, ನಮ್ಮ ವಿಶ್ವೇಶ್ವರಯ್ಯ, ನಮ್ಮ ಸಾಧಕರು ಅಲ್ವಾ ಬ್ರದರ್? ಏನಿದೆ ನಮ್ಗೆ ಬರೋದ್ರ ಕಲರ್ ಕೊಟ್ಟೇ ಇಲ್ಲ. ನಾನು ಗೋಬಾ ಕಂಡು ಹಾಕೊಂಡು ನೋಡ್ ಕೂತೀನಿ. ಬನ್ನಿ, ನಿಮಗೆ ಕಲರ್ ಕೊಟ್ಟು, ಯಾವ ಕಲರ್ ಬೇಕು ನಿಮ್ಗೆ ಅವಳಿ? ಹಂಗ ನನ್ನ ಜೀವನದಲ್ಲಿ ಬೆಳಕು ಇಲ್ಲ. ನಿಮ್ಗಳಿಗೆಲ್ಲ ಜೀವನ, ನಿಮ್ಮ ಜೀವನಕ್ಕೆಲ್ಲ ಬೆಳಕು ಕೊಡಕ ನಾನು ಓಡಾಡ್ತಾವನೆ ಸ್ಟೇಡಿಯಂಲಿ. ಮೆಸೇಜ್ ನೋಡಪ್ಪ ಮೂದೇವಿ. ಹಾಂ, ಹೌದು ಬ್ರದರ್, ಹಾಕಿರೋದು ಒಂದು ಮೆಸೇಜು, ಹಾಕಿರೋದು ಎರಡು ಮೆಸೇಜು. ಒಂದು ಇದ್ಯಾಕಪ್ಪ ಕತ್ಲಲ್ಲಿ ಕೂತಿದೀಯ, ಇನ್ನೊಂದು ಎರಡು ಇಮೋಜಿ ನಗು ಬಿಟ್ಟಿದ್ದಾರೆ. ಇಷ್ಟೇ ತಾನೇ? ಅಯ್ಯೋ ದೇವ್ರೆ, ಎಷ್ಟು ರೌಂಡ್ ಆಯಿತು? ಯಾವ ಕ್ಯಾಮ್ರಾ?
ಹಂಗ ಬ್ರದರು, ಈಗ ನಂದು ಟೋಟಲ್ ಬಂದು ಎರಡು ರೌಂಡ, ಎರಡ ಮೂರ, ಎರಡು ರೌಂಡು ಸಾಕು. ನೋಡಿ ಅದು ಬೆಳಕು, ನೋಡಿ ಅದು ಕತ್ಲು. ನನ್ನ ಕತ್ಲೇ ಇರಲಿ, ಜನಗಳಿಗೆಲ್ಲ ಬೆಳಕೇ ಇರಲಿ. ಪೇಚಾಡ್ತವನಿ ಯಾರಿಗೂ ಅರ್ಥ ಆಯ್ತಿಲ್ಲ, ನೆಲ ನೋಡ್ಕೊ ಹೋಯ್ತಿಲ್ಲ, ಶಿಸ್ತಿಲ್ಲ ಒಂದೊಂದು ಜಾಗ. ಹಲೋ ಬ್ರದರ್, ಏ ಸುಮ್ಮನೆ ಮಾತಾಡಬೇಕು. ಹೌದು, ಸುಮ್ಮನೆ ಮಾತಾಡಬೇಕು. ಅಕ್ಕಪಕ್ಕ ಜನಗಳವ್ರ, ಬಟ್ಟು ನಾನು ಕಾಮಿಡಿ ಮಾಡೋನು. ನನ್ನ ಜೊತೆ ನಮ್ಮ ಅಕ್ಕ ಅವರಿದ್ದಾರೆ, ಜಾಸ್ತಿ ಕೂಗಾಡೋಕ್ಕಾಗಲ್ಲ. ನಿಮ್ಮೂರಲ್ಲಿ ಏನು ಸಮಾಚಾರ? ನಮ್ಮೂರಲ್ಲಿ ಜನಗಳೆಲ್ಲ ಬದುಕರ, ಅದೇ ಸಮಾಚಾರ. ನಿಮ್ಮೂರಲ್ಲಿ? ನಮ್ಮೂರಲ್ಲಿ ಭೂಕಂಪ ಆಗಲ್ಲ, ಒಂದು ಆಕ್ಸಿಡೆಂಟ್ ಆಗಲ್ಲ, ತುಂಬ ಒಳ್ಳೆ ಜನ. ಪ್ಲಾಸ್ಟಿಕ್ ಅಂತೂ ನೆಲದ ಮೇಲೆ ಇಡೋದೇ ಇಲ್ಲ ನಮ್ಮೂರು ಜಿಲ್ಲೆಯಲ್ಲಿ, ಒಂದು ಇಲ್ಲ, ಅಷ್ಟು ಶಿಸ್ತು ನಮ್ಮ ಚಾಮರಾಜನಗರ ಜಿಲ್ಲೆ ಬ್ರದರ್. ಒಂದು ಪ್ಲಾಸ್ಟಿಕ್ ಕಂಡುಬಿಟ್ರೆ ನಾನು ಬೊಕ್ಕ ಬಿಡ್ತೀನಿ, ಹತ್ತು ಬಿಡ್ತೀನಿ ನಾನು. ಅಷ್ಟು ಶಿಸ್ತಿದೆ ನಮ್ಮ ಚಾಮರಾಜನಗರ ಜಿಲ್ಲೆ. ಒಂದು ಕಸ ಇಡಲ್ಲ ನಮ್ಮ ಜನಗಳು ಗೊತ್ತಾ? ಅಷ್ಟು ಮುಗ್ಧರು, ಅಷ್ಟು ಒಳ್ಳೆಯವರು. ಏನಂತೀರ? ನಮ್ಮೂರಲ್ಲಿ ಹೋದೆ. ಓಹೋ, ಕಂಗ್ರ್ಯಾಚುಲೇಷನ್, ನೀವು ಗೆದ್ದಿದ್ದೀರಾ. ಬಂಡ್ರವ ಬಂಡ್ರಪ್ಪ, 8 ಜನ, 800 ಜನ ಬಂದರ. ಅದು ಈ ಅಭಿಮಾನಿ ಸುರೇಶ್ ಮಾತಾಡ್ಸೋಕ್ಕೆ. ನಿಮ್ಮಂಥವ್ರು ಬರಬೇಕು, ನಿಮ್ಮಂಥವ್ರು.
ಪ್ಲಾಸ್ಟಿಕ್ ಇಡಲ್ಲ ಅಂದ್ರೆ ನಾನು ಸುಳ್ಳು ಅಂತ ಹೇಳ್ಬಿಡು.
ಹಾಂ,
ಪ್ಲಾಸ್ಟಿಕ್ ಇಡಲ್ಲ ಅಂದಿಲ್ಲ, ಅದನ್ನ ಸುಳ್ಳು ಅಂತ ಹೇಳ್ಬಿಡಿಲ್ಲ ಅಂದ್ರೆ.
ಏ ಇಲ್ಲ ಇಲ್ಲ, ನಮ್ಮ ಜನಗಳಿಗೆ ಅರ್ಥ ಆಯ್ತಾ, ಪ್ಲಾಸ್ಟಿಕ್ ಇಡಲ್ಲ.
ನಗರದಲ್ಲಿ ಇಡಲ್ಲ.
ಹಾಂ, ಇಡಲ್ಲ ಇಡಲ್ಲ. ಯಾವ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡ್ತಾರೆ ನಮ್ಮ ನಗರದಲ್ಲಿ?
ಹಾ.
ಎಲ್ಲ ಮುಗ್ದ್ರು. ಜನ ಇದ್ದಾರೆ. ಹಾಂ, ಹೌದಾ, ಸರಿ ಬ್ರದರ್. ಮತ್ತೆ ಏನು ಹೇಳಕ್ ಬಂದೆ ಮರ್ತಾಯ್ತು. ನಗುವಿನ ಬ್ರದರ್. ಇನ್ನು ಏನಪ್ಪ, ಏನೋ ಲಲ್ಲ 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 ಲಲ್ಲ. ಆಮೇಲೆ ಇನ್ನೊಂದು ಹೇಳಕ್ ಬಂದೆ, ಇದು ಇಲ್ಲಿ ಲೈಕ್ ಬಗ್ಗೆ ಹೇಳಕ್ ಹೋದ್ರೆ ಏನು ಹೇಳೋಣ? ಏನು ಕೆಲಸಕ್ಕೆ ಹೋಗಿಲ್ವ? ಕೆಲಸ ಅಗ್ರಿಕಲ್ಚರ್ ಬ್ರದರ್ ನಮ್ಮದು. ನಿಮ್ಮದು? ನಮ್ಮದು ಅಗ್ರಿಕಲ್ಚರ್, ಟೈಮಿಂಗ್ಸ್ ಇಲ್ಲ, ಯಾರು ಕೇಳೋರಿಲ್ಲ. ಕೇಳೋರು ಒಬ್ನೇ, ನಮ್ಮ ತಂದೆ. ಎದ್ ಬಿಡ, ಆಗ್ಬೇಕು welcome. ಸರಿ ಅಪ್ಪಾಜಿ, ಬರ್ತೀನಿ, ಹೋಗೋಣ. ಇನ್ನೊಂದು 5 ನಿಮಿಷ 10 ನಿಮಿಷ ನಿದ್ದೆ ಮಾಡ್ಕೋತೀನಿ. ಹೌದೇನಪ್ಪ, ನಿದ್ದೆ ಮಾಡ್ಕಪ್ಪ. ಸರಿ ಅಪ್ಪಾಜಿ ಅಂತ ಹಂಗೆ ನಾವು.
ನಾವು ಮೈಸೂರು ಬೆಂಗಳೂರು ಸುತ್ತಬೇಕು ಅನ್ನೋ ಆಸೆ, ಮೈಸೂರು ಬೆಂಗಳೂರು ಸುತ್ತಬೇಕು ಅನ್ನೋ ಆಸೆ ಇತ್ತು. ಈಗ ಅಗ್ರಿಕಲ್ಚರಿಂದ ಅದಿಲ್ಲ, ಇದೆ ಬಟ್ ಆಗಲ್ಲ ಅಗ್ರಿಕಲ್ಚರ್. ಅದಕ್ಕೆ ನಗರ ಟು ಮಾದೇಶ್ವರನ ಬೆಲ್ಸ, ನಗರ ಟು ಮಾದೇಶ್ವರನ ಬೆಟ್ಟ ಯಾವ್ದಾದ್ರು ಚಿನ್ನದಂಥ ಕೆಲಸ ಸಿಕ್ಬಿಟ್ರೆ ನನ್ನಂಥ ಪುಣ್ಯ ಮಾಡಿರೋನೇ ಇಲ್ಲ, ಪುಣ್ಯ ಮಾಡಿರೋರೇ ಇಲ್ಲ, ಇದ್ದಾರೆ ಗೊತ್ತಿಲ್ಲ. ನಮ್ಮದು ಮನೆ ಕೆಲಸ. ಹೌದಾ? ಅಯ್ಯೋ ಪಾಪ, ಯಾಕೆ ಬ್ರದರ್? ಬಂದ್ಬಿಡಿ ನನ್ನ ಜೊತೆಲಿ, ಆರಾಮಾಗಿ 3 ಟೈಮ್ ಊಟ ಮಾಡ್ಕೊಂಡು ನೆಮ್ಮದಿಯಾಗಿದ್ಬಿಡ್ರಂತೆ. ನೆಮ್ಮದಿ ಉಯ್ಯಾಲೆ ಕಟ್ತೀನಿ, ಉಯ್ಯಾಲೆ ಆಡ್ಕೊಳ್ಳಿ ಡೈಲಿ. ಯಾವ ಟೈಮಿಗೆ ಉಯ್ಯಾಲೆ ಆಡ್ತೀರ ಆ ಟೈಮ್ಗೆ ಉಯ್ಯಾಲೆ ಆಡ್ಕೊಳ್ಳಿ. ನನ್ನ ಜೊತೆ ಇದ್ಬಿಡಿ ಅಲ್ವಾ ಗೀತಾಂಜಲಿ? ಓ ಗೀತಾಂಜಲಿ ಬಂದರು. ಏನವ ಸಮಾಚಾರ, ಹೇಗಿದೆಯವ? ಯಾವ ಊರವ ಗೀತಾಂಜಲಿ? ಯಾರು ನೀವು? ನಾನು ಅಭಿಮಾನಿ ಕಣವ. ನೀವು? ಬವ್ವ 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 ಗೀತಾಂಜಲಿ ನೋಡವ ಗೀತಾಂಜಲಿ, ನಮ್ಮದು ಕತ್ತಲ್ ಜೀವನ ಈಗ ಮಾತ್ರ, ನಾಳೆಯಿಂದ ಬೆಳಕಿನ ಜೀವನ ಬತ್ತ. ಮನೆಗೆ ಹೋದ್ಮೇಲೂ ಅಷ್ಟೆ. ಈಗ ನಗರದಲ್ಲಿ ಒಂದು ಸ್ಟೇಡಿಯಂ ಹೋಯ್ತಾವನಿ, ಸುತ್ತಾವನಿ. ಈಗ 3 ರೌಂಡ್ ಆಯ್ತು. ಮತ್ತೆ ಏನು ಸಮಾಚಾರ, ಹೇಗಿದ್ದೀರಾ? ಯಾವ ಊರು? ಹಾಂ ಹೇಳಿ ಬ್ರದರ್, ಎಷ್ಟು ಎಕರೆ ಇದೆ? ಓಹೋ ಹೌದಾ, ಸೂಪರ್ ಜೋಕ್ಸ್. ಹಾಂ ಹೌದು ಬ್ರದರ್, ಜೋಕ್ಸ್ ಆದರೂ ಅದು ಫೀಲಿಂಗ್ಸು ಒರಿಜಿನಲ್ಲೇ. ಆ್ಯಕ್ಚುಲಿ ನಗ್ಸೋದು ನಗೋದು ನಂಗೆ ತುಂಬ ಪಂಚಪ್ರಾಣ. ಎಷ್ಟು ಎಕರೆ ಇದೆ? ಇದೆ 1 ಎಕರೆ ಬ್ರದರ್. ನಾನು ಅಭಿಮಾನಿ. ನೀವು ಕಮೆಂಟು ಹಾಕಿದ್ರಿ ನೋಡಿದೆ ಬಂದೆ. ಹೌದಾ, ಸರಿ ಕಣವ, ಧನ್ಯವಾದಗಳು. ನಾನು ಒಂದ್ಸರಿ ನೋಡಿದ್ರೆ ಯಾರನ್ನೂ ಬಿಡಲ್ಲಕವ. ಕಮೆಂಟು ಲೈಕು ಸಪೋರ್ಟು ಮಾಡ್ತಾನೆ ಇರ್ತೀನಿ. ಅಭಿಮಾನಿ ಅಲ್ವೋ ನಾನು, ಅದಕ್ಕೋಸ್ಕರ ನಾನೇ ನಿಮ್ಮ ಅಭಿಮಾನಿ. ಹೌದಾ, ಸರಿ ಕಣವ, ಧನ್ಯವಾದಗಳು. ಓ ನೀವು ಬ್ರದರ್, ಧನ್ಯವಾದಗಳು. ನಮ್ಮ ಅಭಿಮಾನಿಗಳು ಅಂದರೆ ನಮಗೆ ಪಂಚಪ್ರಾಣ, ಅದಕ್ಕೆ ನಾನು ಅಭಿಮಾನಿ ಅಂತ ಹೆಸರು ಇಟ್ಕೊಂಡಿರೋದು. ಆಕ್ಚುಲಿ ನನ್ನ ಅಭಿಮಾನಿಗಳ ಅಭಿಮಾನಿ.
ಬ್ರದರ್ ಏನು ಬ್ರದರ್ ಅಲ್ಲ, ಓ ಸಿಸ್ಟರ, ಓ ಸಹೋದರಿ. ಅಷ್ಟೊತ್ತಿಂದ ಹೋಳತ್ತನವ, ನಾನು ಹುಡುಗ ಅನ್ಕೊಬಿಟ್ಟಿಗವ. ಪರವಾಗಿಲ್ಲ ಬಿಡವ, ಹುಡುಗಿರ್ನ ಹುಡುಗರು ಅಂತಾನೆ ಮಾತಾಡಿಸ್ಬೇಕು. ಹಂಗೆ ಹುಡುಗಿ ಬಗ್ಗೆ, ಇನ್ನು ಹುಡುಗಿ ಬಗ್ಗೆ ವಿಷಯ ತಗೋತೀನಿ ಇನ್ನು. ಇನ್ನು ಏನು ತಗೊಳ್ಳೋದಪ್ಪ? ಆ್ಯಕ್ಚುಲಿ ಹುಡುಗಿರು ಹುಡುಗರ ಹೆಸ್ರು ಹಾಕಂದೇ ಬರಬೇಕು. ಆಮೇಲೆ ಇನ್ನೊಂದು ಮೇಕಪ್ ಅಷ್ಟೇ ವಿಚಿತ್ರವಾಗಿ ಮಾಡಿಸ್ಕೋಬೇಕು. ವಿಚಿತ್ರವಾಗಿ ಅಂದರೆ ಕಣ್ಣೆಸ್ರು ಬಿದ್ದು ಕಣ್ಣೆಸ್ರು ಆಯ್ತು ತೊಳಕ್ ಬೇರೆ ಅಂತಾರಲ್ಲ ಹಂಗೆ. ಹಂಗೆ ಈಗ ನನಗೆ ಬೇರೆ ಈ ಸಮಯದಲ್ಲಿ ಬಂದಿದ್ದಾರೆ, ಮಾತಾಡಬೇಕು ಅಂತ ತುಂಬ ಆಸೆ. ಅಕ್ಕಪಕ್ಕ ಜನಗಳವರ, ನಿಮ್ಮನ್ನು ನಗ್ಸಕ್ಕೂ ಆಯ್ತಿಲ್ಲ ನಾನು. ಸಿದ್ದಮ್ಮ.
ಹೇಳಿ ಬುದ್ಧಿ.
ನಂಗೆ ಮಾತಾಡಿ ಮಾತಾಡಿ ಸುಸ್ತಾಗಿದೆ, ಒಂದು ಗ್ಲಾಸ್ ಟೀ ಮಾಡ್ಕೊ.
ಆ, ಸರಿ ಬುದ್ಧಿ.
ವಾಯ್ಸ್ ಬೇರೆ ಕೊಡೋಕ್ಕಾಯ್ತಿಲ್ಲ. ಹಂಗೆ ಸಹೋದರಿ ಅಲ್ವಾ, ನಗುವಿನ ಸಹೋದರಿ ಗೀತಾಂಜಲಿ ಇದೇನವ? ಜೀವನದಲ್ಲಿ ನಗು ನಗ್ತಾ ಮಾತಾಡಕ್ಕೂ ಈ ಸಮಯದಲ್ಲಿ ಕಷ್ಟ ಕವ್ವ ಸಹೋದರಿ. ವಾ ಥು, ಇದ್ಯಾನೇದು ಇಷ್ಟು ಬೇಗ ತೀರೋಯ್ತು ಚಾರ್ಜು? ಇದೇ ನೋಡುವ ನನ್ನ ವನವಾಸ. ಸರಿ, ಮತ್ತೆ ನಾನು ಮನೆಗೆ ಹೋಗಿ ಚಾರ್ಜ್ಗೆ ಹಾಕ್ಬಿಟ್ಟು live ಮಾಡ್ತೀನಿ. ಆಗ ಬನ್ನಿ ಸಹೋದರಿ. ನಿಮ್ಮೂರಲ್ಲಿ ಏನೋ ವಾಟರ್ ಹೇಗಿದೆ? ವಾಟರಾ? ಹಾಂ, ಚೆನ್ನಾಗಿದೆ ಕಣವ್ವ. ನಮ್ಮೂರಲ್ಲಿ ವಾಟರು ಚೆನ್ನಾಗಿದೆ ಕಣವ್ವ, ಬೋರ್ವೆಲಲ್ಲಿ ನೀರು ನಿಂತೋಗ್ಬಿಡ್ತು ಕಣವ್ವ. ಕಷ್ಟ ಕಣವ್ವ ಜೀವನ, ವನವಾಸಗಳು ಜಾಸ್ತಿ. ಈಗ ಮೊಬೈಲು ಸ್ವಿಚ್ ಆಫ್ ಐತೆ, 2% ಬಂದ್ಬಿಡ್ತು. ನಾನು ಮತ್ತೆ live ಆನ್ ಮಾಡ್ತೀನಿ, ನಿಮ್ಮನ್ನೆಲ್ಲ ನಗಿಸ್ತೀನಿ. 13 ಶೀಟು, 1300 ಶೀಟು ಬಂದಿದ್ದರಿ. ಎಲ್ಲರಿಗೂ ಶುಭವಾಗಲಿ. ಮತ್ತೆ ಬರ್ತೀನಿ. ಎಲ್ಲ ನಗು ನಗ್ತಾ ಇರ್ರವ್ವ. Live ಎಂಡ್ ಮಾಡ್ತಾ ಇದ್ದೀನಿ. 1% ಬಾಯ್.